ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಶುಕ್ರವಾರದ ವ್ಲಾಗು. ಬೆಳಿಗ್ಗೆ 5 ಗಂಟೆ ಆಗಿದೆ. ಸೊ ನಾವು ಆಲ್ಮೋಸ್ಟ್ 4 ಗಂಟೆಗೆ ಎದ್ದಿದ್ವಿ. ಸೊ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಬಿಸಿ ನೀರು ಮತ್ತು ಟೀ ಎಲ್ಲ ಮಾಡಿ ಕುಡಿದು, ಟೀ ಏನೂ ಮಾಡಿರಲಿಲ್ಲ, ಬಿಸಿ ನೀರೆಲ್ಲ ಕುಡಿದ್ಬಿಟ್ಟು ಈಗ ವ್ಲಾಗ್ನ 5 ಗಂಟೆಗೆ ಶುರು ಮಾಡಿದ್ದೀನಿ. ಸೊ ಒಳಗಡೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಇವಾಗ ಒಂದೊಂದು ದಿನ ಮಳೆ ಹುಯ್ಯೋದ್ರಿಂದ ಸ್ವಲ್ಪ ಸೆಕೆ ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ಹೊರಗಡೆ ಕೂತು ಸ್ವಲ್ಪ ತಂಪಾಗಿತ್ತು ಅಂತ ಹೇಳಿ ಹೊರಗಡೆ ಒಂದು ಹಾಫ್ ಆನ್ ಅವರ್ ಕೂತಿದ್ವಿ. ಈಗ 5 ಗಂಟೆಯಿಂದ ಆ ಕೆಲಸನ ಶುರು ಮಾಡ್ಕೊಂಡಿದ್ದೀವಿ. ಸೊ ಮನೆಯೆಲ್ಲ ಗುಡಿಸಿ ಒರೆಸಿ ಶುರು ಮಾಡ್ಕೊತಾ ಇದ್ದೀನಿ, ಅಂದರೆ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಸೊ ಇವತ್ತೇನಪ್ಪ ಅಂದರೆ ಶುಕ್ರವಾರ ಬೆಳಗ್ಗೆ ಇಷ್ಟು ಬೇಗ ಎದ್ದಿರೋ ಕಾರಣ ಏನಂದರೆ, ನಾವಿವತ್ತು ನಮ್ಮ ಮನೆ ದೇವರು ಕಾಳಿಕಾಂಬ ದೇವಸ್ಥಾನದಲ್ಲಿ ಅಭಿಷೇಕ ಪೂಜೆಗೆ ಕೊಟ್ಟಿದ್ದೀವಿ. ಸೊ ನಂದು ನಿಂಬೆಹಣ್ಣು ದೀಪ ಹಚ್ತಾ ಇದ್ನಲ್ವ, ಸೊ ನಿಂಬೆಹಣ್ಣು ದೀಪ ಹಚ್ತಾ ಇದ್ದಿದ್ದು 48 ವಾರಗಳು ಮುಗ್ದಿತ್ತು. ಸೊ ಆವತ್ತಿಂದ ನಾನು ಮುಗಿದು ಇನ್ನೇನು 3-4 ವಾರ ಆಗಿತ್ತು. ಬಟ್ ನನಗೆ ಅವತ್ತಿಂದ ಪೂಜೆಗೆ ಕೊಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನನ್ನ ಮಗನಿಗೆ ಸ್ಕೂಲ್ ರಜಾ ಇತ್ತು, ಹಾಲಿಡೇಸ್ ಎಲ್ಲ ಇತ್ತು. ಅಮ್ಮನ ಮನೆಗೆ ಹೋಗೋದು ಮತ್ತು ಅಮ್ಮ ಕಾಶಿ ಯಾತ್ರೆಗೆ ಹೋಗಿದ್ದಾಗ ಅಲ್ಲಿ ಓಡಾಡೋದು, ಸೊ ಇದೇ ಆಗಿತ್ತು. ನಾನು ಮತ್ತೆ ಪೂಜೆ ಕೊಡೋಕ್ಕಾಗೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಪೂಜೆಗೆ ಒಳ್ಳೆ ದಿನ ಮತ್ತು ಇವತ್ತು ಷಷ್ಠಿ ಇದೆ ಅಂತ ಹೇಳಿಬಿಟ್ಟು, ಷಷ್ಠಿ ದಿನ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಪೂಜೆಗೆ ಕೊಟ್ಬಿಟ್ಟು ಬಂದೆ. ಸೊ ಬೆಳಗ್ಗೆನೇ ಅವರು 6:30 ಅಷ್ಟರಲ್ಲಿ ಅಭಿಷೇಕಕ್ಕೆ ಬನ್ನಿ ಅಂತ ಹೇಳಿದರು. ಸರಿ, ನಾವು ಅಭಿಷೇಕ ಕೊಟ್ಟಿರೋದ್ರಿಂದ ಸೊ ಹೋಗೋಣ 6:30ಗೆ ಅಂತ ಹೇಳ್ಬಿಟ್ಟು ಈಗ ಬೆಳಗ್ಗೆನೇ ಎದ್ದು ಮನೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆಯೆಲ್ಲ ನೈಟೇ ಎಲ್ಲ ಕ್ಲೀನ್ ಮಾಡಿದ್ದೆ. ಈಗ ಮನೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ತೊಳೆದು, ಹೊಸ್ಲು ತೊಳೆದು ಎಲ್ಲದಕ್ಕೂ ರಂಗೋಲಿಯನ್ನು ಹಾಕೋತಾ ಇದ್ದೀನಿ. ಮತ್ತು ಹೊಸ್ಲಿಗೆ ಅರ್ಶಿನ ಕುಂಕುಮನೂ ಕೂಡ ಇಡ್ತಾಯಿದ್ದೀನಿ. ಸೊ ನಾನು ಸಾಮಾನ್ಯವಾಗಿ ನಾನ್ ವೆಜ್ ಎಲ್ಲ ಏನೂ ತಿಂದಿಲ್ಲ ಅಂದಾಗ ಮಾತ್ರ ಈ ರೀತಿ ಮಾಡ್ಕೋತೀನಿ. ಸೊ ಇಲ್ಲ ಅಂದರೆ ನಾನ್ ವೆಜ್ ಎಲ್ಲ ತಿಂದಿದ್ದೀನಿ ಅಂದಾಗ ಸೊ ನಾನು ಸ್ನಾನ ಮಾಡ್ಕೊಬಂದೆ ನಾನು ಹೊಸ್ಲು ಪೂಜೆನ ಅಂದರೆ ಅರ್ಶಿನ ಕುಂಕುಮನ ಇಡೋದು. ಸೊ ನಾನ್ ವೆಜ್ ಎಲ್ಲ ತಿಂದಿಲ್ಲ ಅಂದರೆ ಪರವಾಗಿಲ್ಲ, ಫ್ರೆಶ್ ಅಪ್ ಆಗಿರ್ತೀನಲ್ವ, ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡಿರ್ತೀನಲ್ವ, ಸೊ ಆವಾಗ ನಾನು ಅರ್ಶಿನ ಕುಂಕುಮನ ಇಡ್ತೀನಿ. ನಾನು ನಾನ್ ವೆಜ್ ಎಲ್ಲ ಏನೂ ತಿಂದೇ ಇರೋ ಕಾರಣ ಸೊ ನಾನಿವತ್ತು ಫಸ್ಟಿಗೆ ನಾನು ಎಲ್ಲ ರೆಡಿ ಮಾಡಿಬಿಟ್ಟು ಆ ನಂತರ ನಾನು ಸ್ನಾನಕ್ಕೆ ಹೋಗ್ತೀನಿ. ಸೊ ಹಾಗೆ ಸಿಂಪಲ್ಲಾಗಿ ಒಂದು ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ತುಂಬ ಬೇಗನೆ ಆಯಿತು ಕೆಲಸ ಎಲ್ಲ. ನೈಟೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರಿಂದ ಕೆಲಸ ಎಲ್ಲ ತುಂಬ ಬೇಗ ಆಯಿತು. ಸೊ ಅದಾದಮೇಲೆ ನೋಡಿ ಈ ರೀತಿ ಬಂದಿದೆ ರಂಗೋಲಿ. ಸೊ ನೋಡಿ ಇವಾಗ ಸನ್ರೈಸ್ ಆಗೋದು ಇಲ್ಲಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಸನ್ರೈಸ್ ಆಗೋದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಹಾಗೆ ಈಗ ಒಂದು ಸುಮಾರು 6 ಗಂಟೆ ಅನ್ಕೋತೀನಿ. ತುಂಬಾ ವೆದರಂತೂ ತುಂಬಾ ಕೂಲಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ವೆದರು. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನೋಡಿ ಇನ್ನು ಸೂರ್ಯ ಉದಯಿಸಿಲ್ಲ, ಸೊ ಸನ್ರೈಸ್ ಆಗಿಲ್ಲ ಇನ್ನು. ನೆಕ್ಸ್ಟು ಸನ್ರೈಸ್ ಆಗುತ್ತೆ, ತೋರಿಸ್ತೀನಿ. ಸೊ ನೋಡಿ ಈಗ ಆಲ್ಮೋಸ್ಟ್ ಸೂರ್ಯ ಹುಟ್ಟಿ ಬಂದಿದ್ದಾರೆ ಮೇಲೆ. ಸೊ ಆವಾಗ ಒಂದು ವಿಡಿಯೋನ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಹಾಗೆ ನಾವು ಇಲ್ಲಿ ಏನು ಮನೆ ಮಾಡಿದ್ದೀವಲ್ವ, ಸೊ ಅಲ್ಲಿ ಸ್ವಲ್ಪ ಬೆಟ್ಟ ಗುಟ್ಟಗಳು ತುಂಬ ಜಾಸ್ತಿ. ಸೊ ಅಲ್ಲಿ ನಾವು ನಮಗೆ ತುಂಬಾ ನವಿಲುಗಳು, ಅಂದರೆ ನವಿಲುಗಳು ಬೆಳಗ್ಗೆ 4 ಗಂಟೆಯಿಂದನೇ ಕೂಗೋಕ್ಕೆ ಶುರು ಮಾಡ್ತಾ ಇರತ್ತೆ. ಸೊ ಇಲ್ಲಿ ತುಂಬಾ ನವಿಲುಗಳಿದೆ. ಬೆಳಗ್ಗೆ 4 ಗಂಟೆಯಿಂದನೇ ಅದು ಕೂಗೋಕ್ಕೆ ಶುರು ಮಾಡ್ತಾ ಇರತ್ತೆ. ನಿಜವಾಗ್ಲೂ ನಮಗೆ ಅದೇ ಒಂದು ಅಲಾರಮ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಅಲ್ಲಿ ನಾನು ಝೂಮ್ ಮಾಡಿದ್ದೀನಿ, ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದು ಮೇಲಿಂದ ಹಾರಿ ಕೆಳಗಡೆ ಕಲ್ಲಿಗೆ ಬಂತು. ಸೊ ಅದನ್ನು ಝೂಮ್ ಮಾಡಿ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಕ್ಲೀನಾಗಿ ಬರಲಿಲ್ಲ. ಸೊ ಸರಿ ಬಂದಿದ್ದಷ್ಟಾಯಿತು ಅಂತೇಳಿ ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಈಗ ಪೂಜೆ ಎಲ್ಲ ಮುಗೀತು. ಸೊ ಯಜಮಾನ್ರು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಪೂಜೆನ ಮಾಡಿದ್ದಾರೆ. ಸೊ ನಿಜವಾಗ್ಲೂ ನನಗೆ ಇದೊಂದು ಹೆಲ್ಪ್ ಮಾಡ್ತಾರೆ ಅವರು, ಪೂಜೆಗೆ ಅವರೇ ಎಲ್ಲ ರೆಡಿ ಮಾಡಿಕೊಂಡು ನನಗೆ ಸ್ವಲ್ಪ ಕೆಲಸನ ಕಮ್ಮಿ ಮಾಡ್ತಾರೆ. ಅವರು ಈ ರೀತಿ ಪೂಜೆ ಮಾಡಿದ್ದಾರೆ ನೋಡ್ಬೋದು. ತುಂಬ ಚೆನ್ನಾಗಿ ಅವರು ಹೂವೆಲ್ಲ ಹಾಕಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಅವ್ರಿಗೆ ತುಂಬ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇರೋದ್ರಿಂದ ಸೊ ಏನು ಪ್ರಾಬ್ಲಮ್ ಇಲ್ಲ. ಸೊ ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ಸೊ ಬೆಳಿಗ್ಗೆ ಅಭಿಷೇಕಕ್ಕೆ ಕೊಟ್ಟಿದ್ವಲ್ವ, ಸೊ ದೇವಸ್ಥಾನಕ್ಕೆ ಬಂದ್ವಿ. ಅಮ್ಮನವ್ರಿಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆನ ಮಾಡ್ತಾಯಿದ್ರು. ಮತ್ತು ನಾನೇನೇ ಹೇಳೋದಂದರೆ, ಸೊ ನಾವು ಮನುಷ್ಯರಿಗಿಂತ ನಾವು ಜನಗಳನ್ನ ನಂಬೋದಕ್ಕಿಂತ ಯಾರೋ ಒಬ್ಬರು ಫ್ರೆಂಡ್ ಇರ್ತಾರೆ, ಯಾರೋ ಒಬ್ಬರು ಸಂಬಂಧಿಕರು ಇರ್ತಾರೆ, ತುಂಬ ಅವರನ್ನು ನಂಬಿರ್ತೀವಿ. ಅವರು ತುಂಬ ಚೆನ್ನಾಗಿದ್ದಾಗ ಚೆನ್ನಾಗಿರ್ತಾರೆ, ನಮ್ಮ ಹತ್ರ ದುಡ್ಡಿದ್ದಾಗ ತುಂಬ ಚೆನ್ನಾಗಿರ್ತಾರೆ, ದುಡ್ಡಿಲ್ಲ ಅಂದಾಗ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಸೊ ಇಷ್ಟೇ ಇದೆಲ್ಲ ಚಾನ್ಸಸ್ ಇರುತ್ತೆ. ಸೊ ನಿಜವಾಗ್ಲೂ ನಾವು ದೇವ್ರನ್ನ ನಂಬೋದ್ರಿಂದ ಯಾವುದೇ ಕಾರಣಕ್ಕೂ ದೇವರು ನಮ್ಮನ್ನು ಕೈ ಬಿಡೋದಿಲ್ಲ. ಸೊ ನಮಗೆ ನಾವು ಬೇಡಿದ ತಕ್ಷಣ ದೇವರು ವರ ಕೊಡದೇ ಇರ್ಬೋದು, ಆದರೆ ನಮ್ಮ ಕಷ್ಟ ಕಾಲದಲ್ಲಿ ದೇವರು ಯಾವತ್ತೂ ನಮ್ಮ ಕೈ ಬಿಡೋಲ್ಲ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಅದಕ್ಕೆ ನಾನು ಸಾಮಾನ್ಯವಾಗಿ ಯಾರನ್ನು ಕೂಡ ಅಷ್ಟು ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ. ಸೊ ಯಾರನ್ನು ಕೂಡ ಅಷ್ಟು ನಾನು ನಂಬೋದೂ ಇಲ್ಲ. ನಿಜವಾಗ್ಲೂ ನನಗೆ ದೇವ್ರ ಮೇಲಿರೋಷ್ಟು ಭಕ್ತಿ ಜನದ ಮೇಲೆ ಇಲ್ಲ. ನನಗೆ ಸಂಬಂಧಿಕರಾಗಲಿ, ಯಾರೇ ಬೇರೆ ಫ್ರೆಂಡ್ಸ್ ಯಾರೇ ಆದರೂ ಕೂಡ ನಾನು ಜಾಸ್ತಿ ನಂಬೋದು ದೇವರನ್ನು ಮಾತ್ರ. ಏಕೆಂದರೆ ದೇವರಿಗೆ ಮೋಸ ಮಾಡೋಕ್ಕೆ ಬರಲ್ಲ. ದೇವರು ಕೆಲವೊಂದು ಸಲ ನಮಗೇನೇ ಒಳ್ಳೇದು ಮಾಡಬೇಕಂದ್ರೂ ಕೂಡ ಸ್ವಲ್ಪ ನಿಧಾನ ಆದರೂ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಅದನ್ನು ನಮಗೆ ಒಳ್ಳೇದು ಮಾಡಿ ತೋರಿಸ್ತಾರೆ. ಬಟ್ ಜನ ಹಾಗಲ್ಲ, ಜೊತೆಯಲ್ಲೇ ಇದ್ದು ನಮಗೆ ಹೇಗೆ ಮೋಸ ಮಾಡಿರ್ತಾರೆ ಅನ್ನೋದು ಕೂಡ ನಾವು ಅದನ್ನು ಅರಗಿಸ್ಕೊಳ್ಳೋಕ್ಕಾಗಲ್ಲ. ಸೊ ಆ ರೀತಿ ನಮಗೆ ಜನದಿಂದ ಪಾಠ ಒಂದು ಕಲಿಬೇಕಾಗತ್ತೆ. ಸೊ ಹಾಗಾಗಿ ನಾವು ಜನನ ಮತ್ತು ಸಂಬಂಧಿಕರನ್ನ ನಂಬೋದಕ್ಕಿಂತ ದೇವ್ರನ್ನ ನಂಬೋದು ತುಂಬಾ ಉತ್ತಮ ಅಂತಲೇ ಹೇಳ್ತೀನಿ. ಸೊ ಹಾಗಂತ ಸಂಬಂಧಗಳು ಬೇಡ, ಫ್ರೆಂಡ್ಸ್ ಬೇಡ ಅಂತ ನಾ ಹೇಳೋಕ್ಕೋಗಲ್ಲ. ತುಂಬ ಒಳ್ಳೆ ಫ್ರೆಂಡ್ಸ್ಗಳು ಇದ್ದಾರೆ, ಮತ್ತು ತುಂಬ ಒಳ್ಳೆ ಸಂಬಂಧಿಕರುಗಳು ಇದ್ದಾರೆ. ತುಂಬ ಜನ ಫ್ಯಾಮಿಲೀಲಿ ನೋಡಿದ್ದೀನಿ ನಾನು, ಹಾಗೆ ತುಂಬ ಫ್ರೆಂಡ್ಸ್ಗಳನ್ನು ನೋಡಿದ್ದೀನಿ ನಾನು. ಬಟ್ ಏನಂದರೆ ಎಲ್ಲರಿಗೂ ಅದೇ ಥರ ಸಂಬಂಧಿಕರು ಸಿಗಲ್ಲ, ಎಲ್ಲರಿಗೂ ಅದೇ ಥರ ಫ್ರೆಂಡ್ಸ್ಗಳು ಸಿಗಲ್ಲ. ಸೊ ತುಂಬ ಒಳ್ಳೊಳ್ಳೆ ಫ್ರೆಂಡ್ಸ್ಗಳಿರ್ತಾರೆ, ಪ್ರಾಣಕ್ಕೆ ಪ್ರಾಣ ಕೊಡೋವಂಥ ಸ್ನೇಹಿತರುಗಳಿರ್ತಾರೆ. ಸೊ ಹಾಗಂತ ನಾನು ಎಲ್ಲರಿಗೂ ವಹಿಸ್ಕೊಂಡು ಹೇಳ್ತಾ ಇಲ್ಲ. ಕೆಲವೊಬ್ಬರಿಗೆ ಈ ಒಂದು ನಾನು ಹೇಳ್ತಾ ಇರೋವಂಥ ವಿಷಯದಲ್ಲಿ ಅನುಭವ ಆಗಿರುತ್ತೆ. ಸೊ ಆ ಒಂದು ವಿಷಯಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲರಿಗೂ ಸೇರಿಸಿ ಎಲ್ಲ ಸ್ನೇಹಿತರು ಕೆಟ್ಟವರಾಗಿರ್ತಾರೆ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಜೀವಕ್ಕೆ ಸ್ನೇಹಿತರಂದರೆ ತುಂಬ ಪ್ರಾಣ ಕೊಡೋರು ಇರ್ತಾರೆ. ಸೊ ಅವರಿಗೆ ನಾನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀನಿ. ಸೊ ಏನಂದರೆ ನನಗೆ ಆಗಿರುವಂಥ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಪ್ಲೀಸ್ ಯಾರು ದಯವಿಟ್ಟು ಇದನ್ನು ಮಿಸ್ಟೇಕ್ ಮಾಡ್ಕೋಬೇಡಿ. ಒಳ್ಳೆ ಸ್ನೇಹಿತರಿರೋರು ಹಾಗೆ ಒಳ್ಳೆ ಸಂಬಂಧಿಕರಿರೋರು ಯಾರೂ ಮಿಸ್ಟೇಕ್ ಮಾಡ್ಕೋಬೇಡಿ. ನಾನು ಹೇಳೋದೇನಪ್ಪ ಅಂದರೆ, ಸೊ ದೇವ್ರನ್ನ ನಂಬಿದ್ರೆ ದೇವ್ರು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ ಅನ್ನೋದು ನಾನು ಹೇಳುವಂಥ ಒಂದು ಮಾತಷ್ಟೆ. ಸೊ ದೇವರು ನಮಗೆ ತುಂಬ ಲೇಟಾಗಿ ಏನೋ ಒಂದು ಒಳ್ಳೇದು ಮಾಡ್ತಾರೆ ಅಂತ ಅಂದಾಗ ತುಂಬ ಲೇಟಾದರೂ ಆಗಲಿ ಆ ಒಂದು ಒಳ್ಳೆಯದನ್ನು ನಮ್ಮ ಕೈ ಹಿಡಿದು ಕಾಪಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಸೊ ಅದಷ್ಟೇ ನನ್ನ ಒಂದು ಕಾನ್ಸೆಪ್ಟ್ ಇವಾಗ ನಾನು ಹೇಳ್ತಿರೋದು. ಸೊ ಇದು ನಿಮಗೆ ಸರಿ ಅನಿಸಿದ್ರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಯಾರಿಗೆಲ್ಲ ಈ ರೀತಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಹಾಗೆಯೇ ನಾವು ಅಭಿಷೇಕಕ್ಕೂ ಕೂಡ ಕೊಟ್ಟಿದ್ವಿ, ಹಾಗೆ ಮತ್ತು ಮಡ್ಲಕ್ಕಿ. ಸೊ ನಾವು ಪ್ರತಿಯೊಂದು ಸಲ ನಾವು ಸೀರೆ ಕೊಟ್ಟು, ಅಂದರೆ ಅಭಿಷೇಕಕ್ಕೆ ಕೊಟ್ಟು ಮತ್ತು ದೇವಿಗೆ ಸೀರೆ ಕೊಟ್ಟು ಪೂಜೆ ಮಾಡಿಸಿದಾಗ ಈ ರೀತಿ ಒಂದು ಮಡ್ಲಕ್ಕಿನ ಕಟ್ಟಬೇಕಾಗತ್ತೆ. ಯಾಕೆಂದರೆ ದೇವಿಗೆ ನಾವು ಮಡ್ಲಕ್ಕಿ ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಭಿವೃದ್ಧಿಯಾಗಿರುತ್ತೆ. ಮತ್ತು ಯಾವುದೇ ಒಂದು ಕೆಟ್ಟ ಶಕ್ತಿಗಳು ನಮಗೆ ಒಂದು ಏನೂ ಮಾಡೋ ಥರ ಇರಲ್ಲ ಅನ್ನೋದೊಂದು ನಂಬಿಕೆ. ಸೊ ಹಾಗೆ ಮಡ್ಲಕ್ಕಿನೂ ಕೂಡ ದೇವರಿಗೆ ಮಡ್ಲಕ್ಕಿ ಕೊಡೋದು ಒಂದು ಸಂಪ್ರದಾಯ. ಸೊ ನಾನು ಪೂಜೆ ಎಲ್ಲ ಮುಗಿಸಿ ನಿಂಬೆಹಣ್ಣಿನ ದೀಪ 48 ವಾರ ಆಗಿತ್ತು. ಸೊ ಪೂಜೆ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಅಂದರೆ ನಾನು ಅಂದ್ಕೊಂಡಿದ್ದಿದ್ದು ಅಮಾವಾಸ್ಯೆ ಪೂಜೆ ಮಾಡಿಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ, ಅನಿವಾರ್ಯದ ಕಾರಣ ಅಮಾವಾಸ್ಯೆ ಪೂಜೆ ನಾನು ಮಾಡ್ಸೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಪೂಜೆನ ಮಾಡಿಸ್ತಾ ಇದ್ದೀನಿ. ಸೊ ಹಾಗೆ ಅಲ್ವಾ, ನಾವು ಏನೇ ಅಂದ್ಕೊಂಡ್ರು ನಮ್ಮ ಇಷ್ಟದ ಪ್ರಕಾರ ನಾವೇನೇ ಅಂದ್ಕೊಂಡ್ರು ಅದು ಕೆಲವೊಂದು ಸಲ ಆಗಲ್ಲ. ಸೊ ಯಾಕಂದರೆ ದೇವ್ರ ಇಚ್ಛೆನೇ ಬೇರೆ ಇರುತ್ತೆ. ಸೊ ದೇವ್ರ ಇಚ್ಛೆ ಪ್ರಕಾರನೇ ಅವರು ಆ ದೇವರು ನಮ್ಮ ಸೇವೆನ ಯಾವಾಗ ಅರ್ಪಿಸ್ಕೋಬೇಕೋ ಸೊ ಆವಾಗ ಮಾತ್ರ ನಾವು ದೇವಿ ಸೇವೆನ ಮಾಡೋಕ್ಕಾಗೋದು. ಸೊ ಹಾಗೇ ಇದೂ ನಾನು ಅಮಾವಾಸ್ಯೆ ಪೂಜೆನ ಕೊಡೋಣ ಅಂತ ಇದ್ದೆ. ಬಟ್ ಅಮಾವಾಸ್ಯೆ ಪೂಜೆಯಲ್ಲಿ ನನಗೆ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಶುಕ್ರವಾರದ ದಿನ, ಶುಕ್ರವಾರನೂ ಒಳ್ಳೆಯ ವಾರನೇ ಅಲ್ವಾ, ಸೊ ಹಾಗಾಗಿ ಶುಕ್ರವಾರದ ದಿನ ನಾನು ಪೂಜೆಗೆ ಕೊಟ್ಟಿದ್ದೆ. ಸೊ ಈಗ ಮಡ್ಲಕ್ಕಿ ಮನೆಯಿಂದನೇ ಅಕ್ಕಿ ತಂದಿದ್ದೆ. ಮತ್ತು ಗಂದಿಗೆ ಅಂಗಡೀಲಿ ಮಡ್ಲಕ್ಕಿ ಸಾಮಾನೆಲ್ಲ ಕೊಡ್ತಾರೆ. ಸೊ ಅವ್ರನ್ನ ಕೇಳಿದ್ರೆ ಮಡ್ಲಕ್ಕಿ ಸಾಮಾನು ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಸೊ ಅದಕ್ಕೆ ನಾನು ಎಲೆ ಅಡಿಕೆ ಮತ್ತು 2 ಬಾಳೆಹಣ್ಣು ಎಲ್ಲನೂ ಇಡ್ತಾಯಿದ್ದೀನಿ. ಹಾಗೆ ಕಾಣಿಕೆನೂ ಇಡಬೇಕಾಗತ್ತೆ. ಸೊ ಈ ರೀತಿ ದೇವಿಗೆ ಒಂದು ಗ್ರೀನ್ ಕಲರು, ಯಾವುದೇ ಕಲರ್ ಆಗ್ಬೋದು, ಬ್ಲೌಸ್ ಪೀಸನ್ನು ಇಟ್ಟು ದೇವಿಗೆ ಮಡ್ಲಕ್ಕಿನ ತುಂಬಿಸ್ಬೇಕಾಗತ್ತೆ. ಸೊ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಇದು ನಮ್ಮ ಮನೆ ದೇವರು, ಅಂದರೆ ಕುಲದೇವರು ನಮಗೆ ಕಾಳಿಕಾಂಬ ದೇವಿ. ಸೊ ಕುಲದೇವರಾಗಿರೋದ್ರಿಂದ ನಾವು ಇಲ್ಲಿ ನಮ್ಮ ಅಂದರೆ ನಾವು ಸಪ್ರೇಟ್, ಅಂದರೆ ನಾನು ನಮ್ಮ ಯಜಮಾನ್ರು ನಾವು ಬೇರೆ ಮನೆ ಮಾಡಿಕೊಂಡು ಸಪ್ರೇಟಾಗಿ ಬಂದಮೇಲೆ ಸೊ ಇದು ನಮ್ಮದು ಎರಡನೇ ಪೂಜೆ. ಸೊ ಮೊದಲನೇ ಪೂಜೆ ಒಂದು ಹರಕೆ ಇತ್ತು, ತುಂಬ ವರ್ಷದ ಹರಕೆ ಇತ್ತು ಅಂದ್ಬಿಟ್ಟು ಒಂದು ಪೂಜೆನ ಮಾಡಿಸಿದ್ವಿ ಲಾಸ್ಟ್ ಇಯರು. ಸೊ ಈ ವರ್ಷ ನಂದು ನಿಂಬೆಹಣ್ಣು ದೀಪ ಹಚ್ಚಿದ್ದಾಯಿತು, ಅದು ಕಂಪ್ಲೀಟ್ ಆಯಿತು ಅಂಥೇಳಿ ಈ ವರ್ಷ ನಾನು ಮಾಡಿಸ್ತಾ ಇರೋದು. ಸೊ ಇದು ಈ ವರ್ಷದಲ್ಲಿ ನನ್ನ ಮೊದಲನೇ ಪೂಜೆ. ಸೊ ನಮಗೆ ಇನ್ನು ಕೆಲವೊಂದು ವಿಷಯದಲ್ಲಿ ಒಂದು ಹೋಪ್ಸ್ ಇದೆ. ಸೊ ದೇವಿ ನಮ್ಮ ಕೈ ಹಿಡಿತಾರೆ ಅನ್ನೋದು ಒಂದು ದೃಢವಾದ ನಂಬಿಕೆ ಇದೆ. ಸೊ ಆ ದೃಢವಾದ ನಂಬಿಕೆ ಇಟ್ಕೊಂಡೇ ನಾವು ದೇವರನ್ನು ನಂಬೋದು. ಸೊ ನಮಗೆ ನಾವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಅಂದಾಗ ಸೊ ದೇವರು ಅದನ್ನು ಫಲಿಸ್ತಾರೆ ಅನ್ನೋದನ್ನು ಕೂಡ ನಾವು ನಂಬಬೇಕಾಗತ್ತೆ. ಸೊ ಅದು ಕೆಲವೊಂದು ಸಲ ನಿಧಾನ ಆಗುತ್ತೆ. ನಾನೇ ಎಷ್ಟೋ ಸಲ ತಾಳ್ಮೆಗೆಟ್ಟು ತುಂಬಾ ಕೋಪ ಮಾಡಿಕೊಂಡು <laughs> ದೇವರಿಗೆಲ್ಲ ತುಂಬಾ ಅತ್ತಿದ್ದೀನಿ. ಸೊ ಆದರೂ ಕೂಡ ನಾನು ದೇವಿನ ಪೂಜೆ ಮಾಡೋದು ಬಿಟ್ಟಿಲ್ಲ. ಸೊ ನನಗೆಷ್ಟೇ ನೋವಿದ್ರೂ, ನನಗೆಷ್ಟೇ ಬೇಜಾರಿದ್ರೂ, ದೇವಿ ನನಗೆ ನಾನು ಅಂದ್ಕೊಂಡಿದ್ದೇನೂ ಆಗಿಲ್ಲ ಅಂತ ಎಷ್ಟೇ ಬೇಜಾರಿದ್ದರೂ ಕೂಡ ಸೊ ನಾನು ಯಾವತ್ತೂ ದೇವಿನ ಪೂಜೆ ಮಾಡೋದು ಬಿಟ್ಟಿಲ್ಲ. ಸೊ ನಾನು ಪೂಜೆ ಮಾಡಲಿಲ್ಲ ಅಂದರೂ ನಾನು ಯಾವಾಗಲೂ ದೇವಿನ ನೆನೆಸ್ಕೋತೀನಿ. ಸೊ ದೇವರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ಸೊ ದೇವಿನ ನಂಬಿ ಉದ್ಧಾರ ಆಗಿರೋರೇ ತುಂಬ ಜಾಸ್ತಿ. ಸೊ ಅದಕ್ಕೆ ನಾನು ಮೊದಲಿಗೆ ಹೇಳಿದ್ದು, ಜನನ ನಂಬೋದಕ್ಕಿಂತ ದೇವರನ್ನ ನಂಬಿ, ದೇವರು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ ಅನ್ನೋದು ಅಷ್ಟೇ ಸತ್ಯ ಆಗಿರುತ್ತೆ. ಸೊ ಇದಿಷ್ಟು ನೋಡಿ ಅಲಂಕಾರ, ಇದು ಅಭಿಷೇಕ ಎಲ್ಲ ಆದಮೇಲೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಮೇಲೆ ಇರುವಂಥ ಆರೆಂಜ್ ಕಲರ್ ಸ್ಯಾರಿ ಏನಿದೆ, ಸೊ ಅದು ನಾವು ಅಮ್ಮನವ್ರಿಗೆ ಕೊಡಿಸಿದಂಥ ಸೀರೆ. ಸೊ ಅಭಿಷೇಕ ಪೂಜೆ ಎಲ್ಲ ಒಂದೇ ಸಲ, ಅಂದರೆ ಸೀರೆ ಕೊಡಿಸ್ಬೇಕು, ಅಭಿಷೇಕ ಸಪ್ರೇಟು ಅಮೌಂಟ್ ಅವರಿಗೆ ಕೊಡಬೇಕು ದೇವಿಗೆ. ಸೊ ಹಾಗೆ ನಾವು ಮಡ್ಲಕ್ಕಿನೂ ಕೂಡ ಕೊಟ್ವಿ. ಮತ್ತು ನಮ್ಮದು ಫಸ್ಟ್ ಪೂಜೆ ಬೆಳಗ್ಗೆನೇ ನಮ್ಮದು ಫಸ್ಟ್ ಪೂಜೆ ಮಾಡಿ ಕೊಟ್ಟರು. ಹಾಗೆ ಮಹಾಮಂಗಳಾರತಿ 12:30ಗೆ ಆಯಿತು. ಸೊ ಆವಾಗ ನಾನು ಮತ್ತೆ ಹೋಗಿ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಒಂದು 5 ಜನ 9 ಜನ ಮುತ್ತೈದೆಯರಿಗೆ ಕುಂಕುಮ ಮತ್ತು ತಾಂಬೂಲನ ಕೊಟ್ಟು ಅವರ ಆಶೀರ್ವಾದನೂ ಕೂಡ ಪಡ್ಕೋಬೇಕು. ಸೊ ಇದಿಷ್ಟು ಪೂಜಾ ವಿಧಾನ. ಸೊ ಈಗ ಮೊದಲನೇ ಪೂಜೆ ಮಂಗಳಾರತಿನ ಮಾಡ್ತಾಯಿದ್ದಾರೆ. ಮಹಾಮಂಗಳಾರತಿ ಅಲ್ಲ, ಹಾಗೆ ಆರತಿ ಮಾಡ್ತಿದ್ದಾರೆ. ಸೊ ಇದು ಮೊದಲ ಪೂಜೆ ದೇವಿಗೆ. ಸೊ ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಬಂದಮೇಲೆ ನಾನು ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ. ಸೊ ಇದು ನೈಟು, ಇವತ್ತೇನೋ ಒಂದು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಎಣ್ಣೆಗಾಯಿ ಮಾಡೋಣ ಅಂತ. ಸೊ ಬದನೆಕಾಯಿ ಇತ್ತು. ನಮ್ಮ ಮನೇಲಿ ಯಾವಾಗೂ ಎಣ್ಣೆಗಾಯಿ ಮಾಡಲ್ಲ, ಏಕೆಂದರೆ ನಮ್ಮ ಮನೇಲಿ ಬದನೆಕಾಯಿ ಯಾರೂ ತಿನ್ನಲ್ಲ. ನನಗೆ ಇಷ್ಟ ಆಗುತ್ತೆ, ಬಟ್ ನಮ್ಮ ಮನೇಲಿ ತಿನ್ನಲ್ಲ. ಹಾಗಾಗಿ ನಾನು ಯೂಟ್ಯೂಬ್ನ ನೋಡಿಕೊಂಡು ಅದ್ರ ಪ್ರಕಾರನೇ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು, ಆದರೆ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಈ ರೆಸಿಪಿಯೆಲ್ಲ ನಾನೇನು ಶೇರ್ ಮಾಡ್ತಾಯಿಲ್ಲ, ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನು ಇದನ್ನು ಯೂಟ್ಯೂಬಲ್ಲೇ ನೋಡಿಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಸೊ ಸ್ಟಾರ್ಟಿಂಗ್ ಅಲ್ವಾ, ಕೆಲವೊಂದು ಸ್ಟಾರ್ಟಿಂಗಲ್ಲಿ ಮಾಡಿದಾಗ ಏನಾದರೂ ಒಂದು ಎಡವಟ್ಟು ಆಗ್ತಾ ಇರುತ್ತೆ. ಸೊ ಹಾಗೇ ಇದು ಆಯಿತು. ಸೊ ನೋಡಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಮತ್ತು ಸಂಜೆ ಊಟಕ್ಕೆ ಚಪಾತಿ ಮತ್ತು ಎಣ್ಗಾಯಿ ಪಲ್ಯ ಮಾಡಿದ್ದೆ. ತುಂಬ ರುಚಿಯಾಗಿತ್ತು, ಬಟ್ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು, ಅದು ಒಂದೇ ಪ್ರಾಬ್ಲಮ್ ಆಗಿದ್ದು. ಸೊ ಅದಾದಮೇಲೆ ನೋಡಿ ಈ ರೀತಿ ಅಡುಗೆ ಮಾಡಿಕೊಂಡು ಇನ್ನೊಂದು ಕಡೆ ಸ್ವಲ್ಪ ಪಾತ್ರೆಗಳಿತ್ತು. ಸೊ ಪಾತ್ರೆಗಳನ್ನು ಕೂಡ ತೊಳ್ಕೊಂಡು ಚಪಾತಿನೂ ಕೂಡ ಮಾಡ್ಕೋಬೇಕು. ಸೊ ಚಪಾತಿ ಹೊತ್ಕೊಂಡು, ಸೊ ಇಷ್ಟೆಲ್ಲ ಒಂದೇ ಸಲ 2-3 ಕೆಲಸ ಮಾಡಿಕೊಂಡು ನನ್ನ ಡೇನ ಅವತ್ತಿನ ಡೇನ ಮುಗಿಸ್ದೆ. ಸೊ ಏನಂದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಅದು ಏನೋ ಒಂದು ಪೂಜೆ ಮಾಡಿಸಿಲ್ಲ, ನಾವೇನೋ ಒಂದು ಹರಕೆ ಮಾಡ್ಕೊಂಡಿದ್ದೀವಿ ಅಂದಾಗ, ಸೊ ಆ ಪೂಜೆ ಆಗಲಿಲ್ಲ ಅಂದಾಗ ತುಂಬಾ ಬೇಜಾರಾಗತ್ತೆ ಅದು. ಹಾಗಾಗಿ ಪೂಜೆನ ಮಾಡಿಸಿದ್ವಿ. ಸೊ ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನಗೆ ದೇವ್ರ ಮೇಲಿರುವಂಥ ಒಂದು ಭಕ್ತಿ, ಒಂದು ಪ್ರೀತಿ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಯಾವ ರೀತಿ ಒಳ್ಳೆಯದಾಗಿದೆ ಏನು, ಸೊ ಅದೆಲ್ಲ ನಾನು ನಿಮಗೆ ಮುಂದೆ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದೇವರು ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ. ಸೊ ನಮಗೂ ಕೂಡ, ನಮಗೂ ನಿಮಗೂ ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ನೀವು ಕೇಳ್ಕೊಳ್ಳುವಂಥ ಪ್ರತಿಯೊಂದು ವಿಶು ನಿಮಗೆ ಸಕ್ಸಸ್ ಆಗಲಿ ಅಂತಲೇ ನಾನು ಕೇಳ್ಕೊತೀನಿ. ಹಾಗಿದ್ರೆ ಬರಲಾ? ಬಾಯ್ ಸ್ನೇಹಿತರೆ. Thank you, thanks for watching.